ಹೇಳಿ ಧಿಕ್ಕಾರ. ಮಣಿಪಾಲ್ ಹಾಸ್ಪಿಟಲ್ಗೆ ಹೇಳಿ ಧಿಕ್ಕಾರ. ಬಡವರನ್ನು ಮೋಸ ಮಾಡುತ್ತಿರುವ ಮಣಿಪಾಲ್ ಅಕ್ಕಿ ಆಗಿರ್ಬೋದು, ಬಸ್ಸು ಪ್ರಯಾಣಿಕರಿಗಾಗಿರ್ಬೋದು, ಇವೆಲ್ಲ ಉಚಿತ ಕೊಡ್ತಾ ಇದ್ದೀರಾ. ಆದರೆ ಇವತ್ತು ಒಬ್ಬ ಬಡವ ಬದುಕಬೇಕಾದ್ರೆ ಆರೋಗ್ಯ ಸೇವೆ ದಯವಿಟ್ಟು ಕೊಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.
ಮಹದೇವಪುರ ಕ್ಷೇತ್ರದ ವರ್ತೂರು ಕೋಡಿ ಬಳಿ ಇರುವ ಏರೋಸಿಯಸ್ ಲ್ಯಾಂಡ್ಸ್ಗೇಟ್ ಅಪಾರ್ಟ್ಮೆಂಟ್ನಲ್ಲಿ ಸಿಸಿಟಿವಿ ಅಳವಡಿಸುವ ವೇಳೆ ಆಯತಪ್ಪಿ 8ನೇ ಅಂತಸ್ತಿನಿಂದ ಬಿದ್ದಿದ ವ್ಯಕ್ತಿಗೆ ಚಿಕಿತ್ಸೆ ನೀಡಲು ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಭೀಮ್ ಪ್ರಜಾ ಸಂಘದ ಕಾರ್ಯಕರ್ತರು ಮಣಿಪಾಲ್ ಆಸ್ಪತ್ರೆ ಮುಂದೆ ಧರಣಿ ನಡೆಸಿದರು. ಧರಣಿ ಉದ್ದೇಶಿಸಿ ವೈಟ್ಫೀಲ್ಡ್ ಮುರುಗೇಶ್ ಮಾತನಾಡಿ, 8ನೇ ಅಂತಸ್ತಿನಿಂದ ಬಿದ್ದಿದ್ದ ದಲಿತ ಬಡ ವ್ಯಕ್ತಿಗೆ ಚಿಕಿತ್ಸೆಗೆ 9 ಲಕ್ಷ ರೂಪಾಯಿ ಕಟ್ಟಿದ್ದು, ಈಗ ಆಸ್ಪತ್ರೆಯಲ್ಲಿ 17 ಲಕ್ಷ ರೂಪಾಯಿ ಬಿಲ್ ಕಟ್ಟಲು ತಿಳಿಸಿ ಚಿಕಿತ್ಸೆ ನಿಲ್ಲಿಸಿರುತ್ತಾರೆ. ಕೂಲಿ ಮಾಡುವ ವ್ಯಕ್ತಿ ಅಷ್ಟು ಹಣ ಕಟ್ಟಲು ಅಸಾಧ್ಯವಾಗಿದ್ದು, ಅಂತಹ ಬಡ ವ್ಯಕ್ತಿಯ ಜೀವದ ಜೊತೆ ಆಟವಾಡುತ್ತಿದ್ದಾರೆ ಎಂದು ಮಣಿಪಾಲ್ ಆಸ್ಪತ್ರೆಯ ವಿರುದ್ಧ ಆರೋಪಿಸಿದ್ದಾರೆ.
ಒಂದು ವಿಚಾರ, ಯಾಕಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಏನಂದ್ರೆ, ಮಾಧ್ಯಮದ ಮಿತ್ರರಿಗೆ ತಮಗೆ ಮೊದಲನೇದಾಗಿ ತಮ್ಗೆ ಗೊತ್ತಿರೋ ವಿಚಾರ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಏನಂತ, ಯಾವುದೇ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ತೀರ್ಕೊಂಡಾಗ ಆ ಒಂದು ಏನು ಬಿಲ್ಲು ಪೂರ್ತಿಯಾಗಿ ಅದು ಮನ್ನಾ ಆಗ್ಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಒಂದು. ಎರಡನೇದು ಬಂದು ಒಂದು ಏನು ದಲಿತ ಹುಡುಗ ಚೇತನ್ ಕುಮಾರ್ ಎಂಬ ವ್ಯಕ್ತಿ ಒಂದು ಬಿಲ್ಡಿಂಗ್ ಮೇಲಿಂದ ಏನು ಬಿದ್ದೋಗಿರ್ತಾನೆ. ಆ ಬಿದ್ದೋಗಿರೋವಾಗ ಏನು ಈತ ಸಹೋದರ ಇವನು ಮತ್ತೆ ಆ ಕೆಲಸದವರು ಬಂದು ಏನು ಇಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದಾಗ ಸುಮಾರು ಒಂದು ಏನಿಲ್ಲ ಅಂದ್ರೂ 17 ಲಕ್ಷ ಗಂಟ ಬಿಲ್ ಮಾಡಿರ್ತಾರೆ ಸರ್. ಸರ್ ತಾವು ನೋಡ್ಬೋದು,
ಆಯ್ತು, ಇಲ್ಲ ಮತ್ತೆ ತೋರಿಸಿ ಹಾಕಿದ್ದು.
17 ಲಕ್ಷ ರೂಪಾಯಿ ಗಂಟ ಬಿಲ್ ಮಾಡಿರ್ತಾರೆ. ಅವನು ಒಂದು ದಿನಕ್ಕೆ ಒಂದೊತ್ತು ಊಟಕ್ಕೋಸ್ಕರ ಆತನ ಬಂದು ಕೂಲಿ ಮಾಡೋದು. ಏನು ಆತನ ಕೆಲಸ ವೃತ್ತಿ ಏನಂದ ಅಂದ್ರೆ ಕ್ಯಾಮ್ರಾ ಫಿಕ್ಸ್ ಮಾಡೋಂಥ ವ್ಯಕ್ತಿ. ಅವರು 17 ಲಕ್ಷ ಕಟ್ಟಕ್ಕಾಗುತ್ತಾ ಅನ್ನೋದು ಒಂದು. ಇವರು ಮೊದಲನೇದಾಗಿ ಅವ್ರು ಬಂದಾಗ್ಲೇ, ಏ ಇಲ್ಲಪ್ಪ, ನೀವು ನಮ್ಮ ಹತ್ರ ನಮ್ಮ ಫೀಸು ಜಾಸ್ತಿ ಇದೆ.
15 ದಿನ ಆಯಿತು ಸರ್. ಚಿಕ್ಕ ಮಕ್ಳು ಇಟ್ಕೊಂಡು ಇಲ್ಲೇ ಈಗ ಆಸ್ಪತ್ರೆಯಲ್ಲಿ 15 ದಿನದಿಂದ ಇಲ್ಲೇ ಇದ್ದೀವಿ ಸರ್. ಊಟ ಇಲ್ಲ, ತಿಂಡಿ ಇಲ್ಲ ಸರ್. ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಡು ಇವ್ ಊಟ ತಿನ್ನಿಸ್ತಾ ಇದ್ದೀನಿ ಸರ್.
ನಾನು ಇಸ್ಕೊಂಡ್ಬಂದು ಕೊಡ್ತಾ ಇದ್ದೀನಿ ಸರ್.
ಏನು ಮಾಡೋಣ ಸರ್? 2 ದಿನದಿಂದ ಟ್ರೀಟ್ಮೆಂಟೇ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್.
3 ದಿವಸ ಆಯ್ತು ಸರ್, ಟ್ರೀಟ್ಮೆಂಟ್ ನಿಲ್ಲಿಸ್ಬಿಟ್ಟಾರೆ, ಕೊಡ್ತಾ ಇಲ್ಲ ಸರ್.
ಒಂದು ಮಾತ್ರೆ ಸಮೇತ ಕೊಡ್ತಾ ಇಲ್ಲ ಸರ್ ನಮಗೆ.
ಯಾಕೆ ನಿಲ್ಲಿಸಿದ್ದಾರೆ ಟ್ರೀಟ್ಮೆಂಟ್?
ದುಡ್ಡು ಕಟ್ಟಿಲ್ಲ ಅಂತ.
ದುಡ್ಡು ಕಟ್ಟಿಲ್ಲ ಅಂತ ಸರ್. ದುಡ್ಡು ಕಟ್ರಿ, ಇಲ್ಲ ಅಂದರೆ ಡಿಸ್ಚಾರ್ಜ್ ಮಾಡ್ಕೊಳ್ರಿ.
ಎಷ್ಟು ಕಟ್ಟಿದ್ದೀರಾ ನೀವು?
9 ಲಕ್ಷ ಕಟ್ಟಿದ್ದೀವಿ ಸರ್.
ಉಳಿದಿದ್ದು
ಇನ್ನೊಂದು ಕಟ್ಟಬೇಕು ಸರ್.
ಎಷ್ಟು ಕಟ್ಟಬೇಕಂತ ಹೇಳಿ,
9, 10 ಸರ್.
ಇವಾಗ 10 ಕಟ್ಟಿರೋದು, 18 ಲಕ್ಷ 20 ಲಕ್ಷ ತನಕ ಆಗೈತೆ ಸರ್.
ಏನು ಮಾಡ್ಬೇಕಂತೀರಾ?
ಸರ್, ಏನು ಮಾಡಬೇಕು ಸರ್?
ಇನ್ನು ನಾವು ಇದಿಲ್ಲ ಸರ್, ನಮ್ಮ ಹತ್ರ ದುಡ್ಡಿಲ್ಲ, ಮಕ್ಕಳಿಗೆ ನಮಗೆ ನ್ಯಾಯ ಬೇಕು ಸರ್.
ನಮ್ಮ ಹತ್ರ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸರ್, ದಿನಾ ಕೂಲಿ ಮಾಡ್ಕೊಂಡು ತಿನ್ನೋರು ಸರ್.
ಆವಾಗ ಆವಾಗ ಕೂಲಿ ಬರೋದು.